ವೀಕ್ಷಕರೇ, ಏನೊಂದು ಹಿಂದೂ ಯುವಕನ, ಒಬ್ಬ ಹಿಂದೂ ಕಾರ್ಯಕರ್ತನ ಕೊಲೆಯಾಗಿತ್ತು ಮಂಗಳೂರಿನಲ್ಲಿ ಮಂಗಳೂರಿನಲ್ಲಿ. ಸೊ ಇವತ್ತಿನವರೆಗೂ ಅದು ನಮ್ಮೆಲ್ಲರಿಗೂ ನೋವಿನ ಸಂಗತಿನೇ ಇದೆ. ಆದ್ರೆ ಕಾಂಗ್ರೆಸ್ ಸರ್ಕಾರಕ್ಕೆ ಮಾತ್ರ ಸಂತೋಷದ ಸಂಗತಿ ಉಂಟಾಗಿರ್ಬೋದು ಮೇ ಬಿ. ನಮ್ಮ ರಾಜ್ಯ ಅಷ್ಟೇ ಅಲ್ಲದೆ ಇಡೀ ದೇಶದಲ್ಲಿ ಇದು ತುಂಬಾ ನೋವಿನ ಒಂದು ಸಂಗತಿ ಆಗಿರ್ತಕ್ಕಂತಹ ಘಟನೆ. ಒಬ್ಬ ಯುವಕನನ್ನ ಬರ್ಬರವಾಗಿ ಬಂದು ಕೊಲ್ಲುತ್ತಾರೆ ಅಂದ್ರೆ ಇದು ನಮ್ಮ ಕರ್ನಾಟಕ ರಾಜ್ಯ ಯಾವ ರೀತಿ ಹದಗೆಟ್ಟಿರಬಹುದು ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಇವತ್ತಿನವರೆಗೂ ಒಬ್ಬ ಸರ್ಕಾರದ ಒಬ್ಬ ನಾಯಕನು ಕೂಡ ಸತ್ತಂತಹ, ಕೊಲೆಯಾದಂತಹ ಸುಹಾಸ್ ಶೆಟ್ಟಿ ಮನೆಗೆ ಇವತ್ತಿನವರೆಗೂ ಒಂದು ಸಾಂತ್ವನ ಹೇಳಲಿಕ್ಕ ಒಬ್ಬ ಮನುಷ್ಯ ಸೌಜನ್ಯಕ್ಕಾದ್ರೂ ಹೋಗಿ ಭೇಟಿಯಾಗಿಲ್ಲ. ಯಾವ ತೆಗೆದು ಬಿಸಾಕ್ರಿ, ಸಚಿವ ಪೋಸ್ಟ್ ಇರ್ಲಿ, ಸಿ ಎಂ ಪೋಸ್ಟ್ ಇರ್ಲಿ, ಆದ್ರೆ ಆ ಪೋಸ್ಟ್ ದೂರ ಇತ್ತು. ಒಂದು ಮನುಷ್ಯತ್ವಕ್ಕಾದ್ರೂ ಒಂದು ಸೌಜನ್ಯಕ್ಕಾದ್ರೂ ನಾನು ಒಬ್ಬ ಮನುಷ್ಯ ಅದೀನಿ ಅಂತ ಹೇಳಿ ಆ ಒಂದು ಸ್ಥಾನಕ್ಕ ಮನುಷ್ಯತ್ವ ಅನ್ನೋದಕ್ಕೊಂದು ಇದ್ದಿದ್ದ ಹೋಗಿ ಅವ್ರಿಗೊಂದು ಸಾಂತ್ವನ ಹೇಳಿ ಬಂದ್ರೆ ಅವ್ರಿಗೆ ಎಷ್ಟೋ ಖುಷಿ ಆಗ್ತಿತ್ತು, ಎಷ್ಟೋ ಖುಷಿ ಆಗ್ತಿತ್ತು. ದಯವಿಟ್ಟು ಪ್ರತಿಯೊಬ್ಬ ರಾಜಕಾರಣಿ ಅರ್ಥವನ್ನು ಮಾಡಿಕೊಳ್ಳಿ. ನಿಮ್ಮ ಎದೆ ಮುಟ್ಟಿಕೊಂಡು ನೀವೇ ಮಾತಾಡಿಕೊಂಡು, ನಿಮ್ಮ ಎದೆ ಮುಟ್ಟಿಕೊಂಡು ನೀವೇ ಹಾನಿ ಮಾಡಿಕೊಳ್ಳಿ. ನಾನು ಹಿಂದೂ ಅದಿನ ಅಥವಾ ಸಮ್ಮಿಶ್ರಕ್ಕೆ ಏನಾದ್ರೂ ಅದಿನ ಅಂತ ಹೇಳಿ ಥೋ ನಿಮ್ಮ ಜನ್ಮಕ್ಕೊಂದ್ ಸ್ವಲ್ಪ ಸರಿ ಏನ್ರಿ ಜೀವನ ಕಣ್ರಿ ಇದು. ಸ್ವಲ್ಪ ಆದ್ರೂ ಮನುಷ್ಯತ್ವ ಇದ್ರೆ ಇವತ್ತಿನವರೆಗೂ ನೀವು ಕೊಲೆ ಆಗಿ ಎಷ್ಟೋ ದಿನ ಆಯ್ತು, ಕೊಲೆ ಆಗಿದ್ದರ ತದನಂತರ ಆಗ್ಲಿ ಒಂದು ದಿನ ಆದ್ರೂ ಹೋಗಿ ಬಂದಿದ್ರೆ ಅವ್ರ ಮನೆಗೆ, ಅದ ಕೊಲೆ ಮಾಡಿದಂತಹ ಆ ಪಿಸಾಚಿಗಳ ಮನೆಗೆ ನೀವು ಮುಗುರ್ತೀರ ಹೋಗಿ, ನಾವ್ ಬಿಡ್ಸ್ಕೊಂಡ್ ಬರ್ತೀವಿ, ನಾವು ಅದನ್ನ ಮಾಡ್ತೀವಿ ಇದನ್ನ ಮಾಡ್ತೀವಿ ಅಂತೇಳಿ ಯಾವ ರೀತಿ ನೀವು ಅದಿರಿ ಅಂದ್ರೆ ಜೀವನದಾಗ ಇವತ್ತ ಸುಮ್ಮನೆ ಇದ್ದು ಸತ್ತಂಗ್ ಕಣ್ರಿ ನೀವೆಲ್ಲ ವೇಸ್ಟ್. ಅದೇ ಅವತ್ತು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಒಬ್ಬ ರೌಡಿ ಶೀಟರ್ ಮುಸ್ಲಿಂ ಯುವಕನ ಕೊಲೆ ಆಗಿತ್ತು. ಅವತ್ತಿದೇ ಸಿಎಂ ಸಿದ್ದರಾಮಯ್ಯ ಅವರ ಮನೆಗೆ ಭೇಟಿ ಕೊಟ್ಟು ಇಪ್ಪತ್ತೈದು ಲಕ್ಷ ರೂಪಾಯಿ ಕ್ಯಾಶ್ ಕೊಡ್ತೀನಿ, ಜೊತೆಗೆ ಒಂದು ಸರ್ಕಾರಿ ಕೆಲಸ ಕೊಡ್ತೀನಿ ಅಂತ ಘೋಷಣೆ ಮಾಡಿಬಿಟ್ರು. ಆದ್ರೆ ಸತ್ತ ಇವ ಮನುಷ್ಯ ಅಲ್ವಾ ಈಗ, ಅವನು ಯಾವನೋ ರೌಡಿ ಶೀಟರ್ ಸತ್ತ. ಆದ್ರೆ ಇವತ್ತು ಈ ವ್ಯಕ್ತಿಯ ಮೇಲೆ ನೀವು ರೌಡಿ ಶೀಟರ್ ಅಂತ ಹೇಳ್ತಾ ಇದ್ದೀರಾ. ಯಾಕೆ ಮನುಷ್ಯತ್ವ ಅಲ್ವೇ ಅಲ್ಲ ಒಂದು, ಅವನು ಮನುಷ್ಯ ಅಲ್ವೇ ಅಲ್ವಾ? ಅದೇ ಒಂದು ಘಟನೆ ನಿಮ್ಮ ಮನೆಯಲ್ಲಿ ಆಗ್ಬೇಕಾಗಿತ್ತು, ಅವಾಗ ಗೊತ್ತಾಗಿತ್ತು ಏನಿದೆ ಅದ್ರ ಮನುಷ್ಯತ್ವ ಜನ್ಮ ಅಂತೇಳಿ, ಮನುಷ್ಯ ಜನ್ಮ ಏನಾಗುತ್ತೆ ಅಂತೇಳಿ. ಯಾವ ವ್ಯಕ್ತಿನೂ ಶಾಶ್ವತವಾಗಿ ಇರಕ್ ಬಂದಿಲ್ಲ ನೀವು. ಬಿಜೆಪಿ ಅವರು ಇರಲ್ಲ, ಕಾಂಗ್ರೆಸ್ ಅವರು ಇರಲ್ಲ, ಸಮ್ಮಿಶ್ರ ಜೆ ಡಿ ಎಸ್ ಇರಲ್ಲ, ಯಾರು ಶಾಶ್ವತವಾಗಿ ಗೂಟ ಊರ್ ಕುತ್ಕೊಳಕ್ ಬಂದಿಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಳಿ.
ಇವತ್ತು ವಿರೋಧ ಪಕ್ಷದ ನಾಯಕರು ಬಿಜೆಪಿಯವರು ಅಮಿತ್ ಶಾ ಅವರನ್ನ ಭೇಟಿ ಆಗ್ತೀವಿ, ಭೇಟಿಯಾಗಿ ನಾವು ಎನ್ ಐ ಎಗೆ ಇದನ್ನ ಹಸ್ತಾಂತರ ಮಾಡಬೇಕು, ಆ ವ್ಯಕ್ತಿಗೆ ನ್ಯಾಯ ಸಿಗುವಂಗ ನಾವ್ ಏನಾದ್ರು ಮಾಡ್ಬೇಕಂತೇಳಿ ಅವರೇನೋ ಒಂದು ಹೇಳ್ತಾ ಇದ್ರೆ ನೋಡೋಣ ಏನಾಗುತ್ತೆ, ಕಾದ್ ನೋಡ್ಬೇಕು.
ಹತ್ಯೆ ಪ್ರಕರಣದ ಸೂಕ್ಷ್ಮತೆಯನ್ನು ರಾಜ್ಯ ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು ಮತ್ತು ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು. ಪ್ರಕರಣ ಸೂಕ್ಷ್ಮವಾಗಿರುವ ಹಿನ್ನೆಲೆಯಲ್ಲಿ ಎನ್ಐಎಯಿಂದ ತನಿಖೆ ನಡೆಸಿದರೆ ಅಪರಾಧಿಗಳನ್ನು ಕಾನೂನಿನ ಚೌಕಟ್ಟಿಗೆ ತರಲು ಸಾಧ್ಯ ಎಂದು ಹೇಳಿದರು. ಈ ಘಟನೆಯ ನಂತರ ಗೃಹ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಶಾಂತಿ ಕಾಪಾಡುವ ಸಲುವಾಗಿ ಜನಪ್ರತಿನಿಧಿಗಳ ಸಭೆ ಕರೆದು ಚರ್ಚೆ ನಡೆಸಬೇಕಾಗಿತ್ತು. ಆದರೆ ಆ ಕಾರ್ಯ ಮಾಡಿಲ್ಲ. ಬದಲಾಗಿ ಅಪರಾಧಿಗಳ ಸಹಾನುಭೂತಿ ಇರುವವರ ಪರವಾಗಿ ಇರುವುದು ಅತ್ಯಂತ ಖಂಡನಾರ್ಹ. ಈ ಸಂಬಂಧ ಕೇಂದ್ರ ಗೃಹ ಸಚಿವರನ್ನು ಭೇಟಿ ಮಾಡಲು ನಿರ್ಧರಿಸಲಾಗಿದೆ ಎಂದು ಹೇಳಿದರು.
ಮಾಡಿ ಕಾನೂನು ಚೌಕಟ್ಟೊಳಗೆ ತರಲಿಕ್ಕೆ ಆಗ್ತದೆ ಅನ್ನೋದು ನಮ್ಮ ಭಾವನೆ. ಎಲ್ಲಕ್ಕಿಂತ ಹೆಚ್ಚಾಗಿ ಮಾನ್ಯ ಗೃಹ ಮಂತ್ರಿಗಳು ಪರಮೇಶ್ವರ್ ಅವರು ನ್ಯಾಯನಿಷ್ಠುರವಾದಂತಹ ಕ್ರಮಗಳನ್ನು ಕೈಗೊಳ್ತಾರೆ ಅಂತ ನಾವು ಭಾವಿಸಿದ್ದೆವು. ಆದರೆ ಗೃಹ ಮಂತ್ರಿಗಳು ಮತ್ತು ಉಸ್ತುವಾರಿ ಮಂತ್ರಿಗಳು ಕನಿಷ್ಠ ಅಲ್ಲಿಯ ಜನಪ್ರತಿನಿಧಿಗಳನ್ನ ಕರೆದು ಸೌಜನ್ಯಕ್ಕೆ ಮಾತಾಡುವಂತ ಕೆಲಸಗಳನ್ನು ಮಾಡಿಲ್ಲ. ಅಲ್ಲಿರುವಂತಹ ಎಂಟು ಜನ ಶಾಸಕರಲ್ಲಿ ಇಬ್ಬರು ಶಾ ಇಬ್ಬರು ಕಾಂಗ್ರೆಸ್ನವರಿದ್ರು, ಸ್ಪೀಕರ್ ಸೇರಿದಂತೆ. ಅವರನ್ನು ಸೇರಿದಂತೆ ಎಲ್ಲ ಎಂ ಎಲ್ ಎಗಳನ್ನ ಎಂ ಎಲ್ ಸಿಗಳನ್ನ ಕರೆದು ಮಾತಾಡಿ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯಗಳೇನು, ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡುವುದು ಹೇಗೆ, ನಿಮ್ಮ ಸಲಹೆಗಳೇನು ಅಂತ ಕನಿಷ್ಠ ಕೇಳುವಂತ ಸೌಜನ್ಯವನ್ನ ಗೃಹ ಮಂತ್ರಿಗಳು ಮತ್ತು ಉಸ್ತುವಾರಿ ಮಂತ್ರಿಗಳು ಮಾಡಿಲ್ಲ. ಬದಲಾಗಿ ನೋವಿನ ಸಂಗತಿ ಅಂದ್ರೆ ಆ ಹತ್ಯೆ ಮಾಡಿದಂತ ಆರೋಪಿಗಳಿದ್ದಾರಲ್ಲ, ಅವ್ರ ಬಗ್ಗೆ ಸಹಾನುಭೂತಿ ಇರುವಂತ ವ್ಯಕ್ತಿಗಳ ಜೊತೆಯಲ್ಲಿ ಸರ್ಕಾರ ಮಂಡಿಯೂರಿದ್ದು ಬಹಳ ನೋವಿನ ಸಂಗತಿ ಅಂತ ಅನ್ಸುತ್ತೆ. ಆ ಹಿನ್ನೆಲೆಯಲ್ಲಿ ನಾವು ಜಿಲ್ಲೆಯ ಎಲ್ಲ ಶಾಸಕರು, ಎಂಪಿಗಳು ಒಟ್ಟು ಸೇರಿ ಇದನ್ನ ಎನ್ಐಎ ತನಿಖೆ ಮಾಡಬೇಕು ಅಂತ ಹೇಳಿ ಭಾರತೀಯ ಜನತಾ ಪಕ್ಷ ಕರ್ನಾಟಕ ರಾಜ್ಯದಲ್ಲಿ ಮತ್ತು ಪ್ರತಿಪಕ್ಷವಾಗಿ ಎಲ್ಲರೂ ಕೂಡ ಒಟ್ಟಾಗಿ ಒತ್ತಾಯ ಮಾಡ್ತಾ ಇದ್ದೇವೆ. ಕೇಂದ್ರದ ಗೃಹ ಮಂತ್ರಿಗಳನ್ನು ನೋಡುವಂತ ಯೋಚನೆ ನಮಗಿದೆ. ನಾನು ರಾಜ್ಯ ಸರ್ಕಾರಕ್ಕೆ, ಸಿದ್ದರಾಮಯ್ಯನವರಿಗೆ, ನೀವು ಸಾಮಾಜಿಕ ನ್ಯಾಯದ ಬಗ್ಗೆ ಮಾತಾಡೋದು ಮಾತ್ರ ಅಲ್ಲ, ಇದರ ಮೇಲೆ ಇದರ ಬಗ್ಗೆ ನಿಮಗಿರುವ ನಿಮ್ಮಲ್ಲಿರುವಂತಹ ಆತಂಕ ನಿವಾರಣೆ ಆಗಬೇಕಾದ್ರೆ, ನಿಮ್ಮಲ್ಲಿರುವಂತಹ ಅನುಮಾನ ನಿವಾರಣೆ ಆಗಬೇಕಾದ್ರೆ ಇದನ್ನ ಎನ್ಐಎ ತನಿಖೆಗೆ ಒಪ್ಪಿಸಬೇಕು ಅನ್ನುವಂತ ಆಗ್ರಹವನ್ನ ಮಾಡ್ತೇನೆ.
ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ, ರಾಜ್ಯದಲ್ಲಿ ಕೋಮುಗಲಭೆ ಸೃಷ್ಟಿಸಿದವರು, ಪೊಲೀಸ್ ಠಾಣೆಗೆ ಬೆಂಕಿ ಹಚ್ಚಿದವರ ವಿರುದ್ಧ ದಾಖಲಾಗಿದ್ದ ಪ್ರಕರಣಗಳನ್ನು ರಾಜ್ಯ ಸರ್ಕಾರ ಹಿಂಪಡೆದಿದೆ. ಇದು ಅತ್ಯಂತ ಖಂಡನಾರ್ಹ ಎಂದರು.
ಅವ್ರ ಮೇಲಿದ್ದ ಕೇಸ್ಗಳು, ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಾಕಿದ್ದು, ಕೋಮುಗಲಭೆ ನಡೆಸಿದ್ದು, ದೊಂಬಿ ಮಾಡಿದ್ದು, ಇವು ಕೇಸ್ಗಳಿದ್ದಿದ್ದು. ಅಂದ್ರೆ ಅವ್ರ ಕೇಸ್ನ ಕ್ಯಾಬಿನೆಟ್ ಅಲ್ಲಿ ವಾಪಸ್ ತಗೊಳ್ಬೇಕಾದ್ರೆ ದಿನೇಶ್ ಗುಂಡೂರಾವ್ ಅವರಿಗೆ ಮುಜುಗರ ಆಗಲಿಲ್ಲ. ಅವರೆಲ್ಲ ನೆಂಟರು ಅಂತ ವಾಪಸ್ ತಗೊಂಡ್ರ? ಸುಹಾಸ್ ಶೆಟ್ಟಿ ವಿಷಯಕ್ಕೆ ನೀವು ರೌಡಿ ಶೀಟರು ಅಂತ ಹೇಳ್ತೀರಾ?